ಹೈದರ್ ಅಲಿ ಯಾವ ಮಹಾರಾಜರ ಮಗ ಅಥವಾ ಎಲ್ಲಿಂದ ಬಂದವರು? ಅವನು ರಾಜನಾಗಿದ್ದ ಕೂಡಲೇ ಅವನು ಮಾಡಿದಂತಹ ಅನೇಕ ಕಠೋರವಾದಂತಹ ವಸ್ತುಗಳಲ್ಲಿ ಅಥವಾ ವಿಚಾರಗಳಲ್ಲಿ ಇಪ್ಪತ್ತು ಸಾವಿರ ನಾಯಕ ಹುಡುಗರು ಮದಕರಿ ನಾಯಕರ ಕೋಟೆಯಿಂದ ಚಿತ್ರದುರ್ಗ ಕರ್ಕೊಂಬಂದು ಅವ್ರನ್ನ ಇಸ್ಲಾಮಕ್ಕೆ ಕನ್ವರ್ಟ್ ಮಾಡ್ತಾರೆ. ನಂತರ ಆ ಹೆಣ್ಮಕ್ಳು ಯಾರಿರ್ತಾರೆ ಅವ್ರನ್ನೆಲ್ಲರನ್ನೂ ಸಹ ಇವನ ಸಿಪಾಯಿಗಳಾಗಿದ್ದಂತಹ ಮುಸ್ಲಿಮ್ಸ್ಗೆ ಎರಡನೇ ಮದುವೆನೋ ಮೂರನೇ ಮದುವೆನೋ ನಾಲ್ಕನೇ ಮದುವೆನೋ ಮಾಡಿಸ್ತಾರೆ. ಮೇಲ್ಕೋಟೆನಲ್ಲಿ ಆತ ಮಾಡಿದಂತಹ ಅಟ್ರಾಸಿಟೀಸ್ನ ಯಾರಾದರೂ ಮರೀಲಿಕ್ಕಾಗ್ತದ? ಎಷ್ಟು ಜನ ನೊಂದುಕೊಂಡು ಇವತ್ತಿಗೂ ಸಹ ದೀಪಾವಳಿ ಹಬ್ಬನ ಆಚರಿಸ್ಲಿಕ್ಕಿಲ್ಲ ಅಲ್ಲಿ. ಅದಕ್ಕೆ ಹೋಗಿ ಮೂಕಾಂಬಿಕಾ ದೇವಸ್ಥಾನದಲ್ಲಿ ಇವತ್ತಿಗೂ ಟಿಪ್ಪು ಸಲಾಮ್ ಅಂತ, ಅಥವಾ ಮಲ್ಲಿಕಾರ್ಜುನೇಶ್ವರ ದೇವಸ್ಥಾನದಲ್ಲಿ ಗೋಕರ್ಣದಲ್ಲಿ. ಟಿಪ್ಪು ಅವರನ್ನು ನಾವೆಲ್ಲರೂ ಯಾಕೆ ವಿರೋಧಿಸ್ತೇವೆ ಅಂತ ಹೇಳಿ, ನಾನು ಟಿಪ್ಪು ಸುಲ್ತಾನ್ನ ಎಲ್ಲ ಎಪಿಸೋಡ್ಸ್ನೂ ಸಹ ಶೇರೆ ಮೈಸೂರು ಟಿಪ್ಪು ಸುಲ್ತಾನ್ ಅಂತಕ್ಕಂತಹದ್ದು ಏನು ಬರ್ತಿತ್ತು ಅದನ್ನು ಸಂಪೂರ್ಣವಾಗಿ ನೋಡಿದ್ದೇನೆ. ಅನೇಕ ಚರಿತ್ರೆಗಳು ಟಿಪ್ಪು ಬಗ್ಗೆ ಓದಿದ್ದೇನೆ. ಅವರ ಬಗ್ಗೆ ಬ್ರಿಟಿಷರು ಬರೆದಿರ್ತಕ್ಕಂತಹ ಚರಿತ್ರೆಯೂ ಸಹ ಓದಿದ್ದೇನೆ. ಇದೆಲ್ಲ ಓದಿ ಅನೇಕ ಜನ ಚರಿತ್ರೆಕಾರರು, ಅಂಕಣಕಾರರು, ಬೆಂಗಳೂರು ಮತ್ತು ಸುತ್ತಮುತ್ತ ಇರತಕ್ಕಂತಹ ಅನೇಕ ಜನಗಳನ್ನ ನಾನು ಮಾತಾಡಿಸಿದ್ದೇನೆ. ಅವರೆಲ್ಲ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಿದ್ದೇನೆ. ಅದಾದ ಮೇಲೂ ಸಹ ನನ್ನ ವಿಶ್ಲೇಷಣೆ ಟಿಪ್ಪು ಬಗ್ಗೆ ಏನಕ್ಕೆ ನಾನು ಟಿಪ್ಪುನ ವಿರೋಧಿಸ್ತೇನೆ ಅನ್ನೋದಕ್ಕೆ ಒಂದಷ್ಟು ವಿಶ್ಲೇಷಣೆಗಳನ್ನು ನಾನು ತಮಗೆ ಕೊಡ್ತೇನೆ. ಸ್ನೇಹಿತರೆ, ಟಿಪ್ಪು ಒಬ್ಬ ರಿಲೀಜನ್ ಬಯಾಸ್ ಇಟ್ಕೊಂಡಿದ್ದವನು, ಹಾಗೆ ಕಾಸ್ಟ್ ಬಯಾಸು ಇಟ್ಕೊಂಡಿದ್ದವನು. ಕಾಸ್ಟ್ ಬಯಾಸ್ ಯಾಕೆ ಅನ್ನೋದನ್ನು ಮುಂದೆ ಹೇಳ್ತಾನೆ. ಹಾಗೆ ಭಾಷೆಯ ಬಗ್ಗೆನೂ ಸಹ ಅವನಿಗಿದ್ದಂತಹ ನಿಲುವುಗಳನ್ನು ಹೇಳ್ತಾನೆ. ಹಾಗೆ ಅವನು ಯಾ ಹೇಗೆ ಆತ ಯೂಟರ್ನ್ ಮಾಡ್ತಿದ್ದ ಅನ್ನತಕ್ಕಂತಹ ವಿಚಾರಗಳನ್ನು ತಮಗೆ ತಿಳಿಸ್ತಾನೆ. ಹಾಗೆ ಅದರ ಜೊತೆಗೆ ನಿಜವಾಗ್ಲೂ ಟಿಪ್ಪು ಹುಲಿನ ಅಥವಾ ಪೇಪರಲ್ಲಿ ಮಾತ್ರ ಹುಲಿನ ಅಂತಕ್ಕಂತಹ ವಿಚಾರನೂ ತಮಗೆ ತಿಳಿಸ್ತಾನೆ. ಈಗ ನೇರ ವಿಚಾರಕ್ಕೆ ಬರೋಣ. ಹೌದು, ಎಕನಾಮಿಕಲ್ ಡೆವಲಪ್ಮೆಂಟ್ ಆಗಿತ್ತು ಮೈಸೂರಿನಲ್ಲಿ. ಮೈಸೂರಿನ ಜಿ ಡಿ ಪಿ ಆವತ್ತಿಗೆ ಬ್ರಿಟನ್ನಷ್ಟು ಫ್ರಾನ್ಸ್ ಅಷ್ಟಕ್ಕಿಂತ ಜಾಸ್ತಿ ಇತ್ತು, ಒಪ್ಕೊಂಡ್ವಿ. ಹಾಗೆ ಒಪ್ಕೊಳ್ತಾನೆ. ಏನು ಅಂತಂದರೆ, ಸಿಲ್ಕ್ ರೂಟಿಂದ ಬರ್ತಿದ್ದಂತಹ ಟ್ರೇಡ್ ಏನಿತ್ತು ಅದು ನಮ್ಮ ಮೈಸೂರಿಂದ ಬೆಂಗಳೂರಿಗೆ ಯಾವ ಒಂದು ಮಾರ್ಗ ಇತ್ತು ಆ ಮಾರ್ಗದಲ್ಲೂ ಸಹ ಸಿಲ್ಕ್ ರೂಟ್ನ ಎಸ್ಟಾಬ್ಲಿಷ್ ಆಗಿತ್ತು. ಅದರಿಂದಾಗಿ ಸಿರಿಕಲ್ಚರ್ ಬಂತು. ಇಷ್ಟೆಲ್ಲ ಒಪ್ಕೊಳ್ತಾನೆ. ಇದಕ್ಕೆ ಯಾವುದೇ ರೀತಿ ನಾನು ವಿವಾದನ ಹೇಳಲಿಕ್ಕಿಲ್ಲ. ಇದೆಲ್ಲವೂ ಸಹ ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ಅವರ ಕಾಲದಲ್ಲಿ ಘಟ್ಟದಲ್ಲಿ ಆಗಿದ್ದಂತಹ ವಿಚಾರಗಳೇ ಹೌದು. ಆದರೆ ಹೈದರ್ ಅಲಿ ಯಾವ ಮಹಾರಾಜರ ಮಗ ಅಥವಾ ಎಲ್ಲಿಂದ ಬಂದವರು? ನವಾಬರ ಕೆಳಗಡೆ ಒಂದು ಸಿಪಾಯಿ ಆಗಿದ್ದಂತಹವರು.
ಔರಂಗಜೇಬರ ಸೈನಿಕರಿಗೆ, ಅಂದರೆ ಮೊಘಲರ ಸೈನಿಕರಿಗೆ ವಿರೋಧ ವ್ಯಕ್ತಪಡಿಸಿ ಅವರೊಂದು ಟ್ರೈನಿಂಗ್ ಕ್ಯಾಂಪನ್ನು ಎಸ್ಟಾಬ್ಲಿಷ್ ಮಾಡ್ತೀನಿ ಅಂತ ಹೇಳಿ ಬಂದಂಥವರು. ಹಾಗೆ ಮೈಸೂರು ಮಹಾರಾಜರು ವೀಕ್ ಆದಾಗ ಮೈಸೂರು ಮಹಾರಾಜ ಹತ್ರ ಹೋಗಿ ಸೈನ್ಯಾಧಿಪತಿ ಆಗ್ತಾರೆ, ತಾವೇ ರಾಜರು ಅಂತ ಸ್ವಯಂ ಘೋಷಣೆ ಮಾಡ್ಕೊಳ್ತಾರೆ. ಹಾಗೆ ಮುಂದುವರಿಸ್ಕೊಂಡು ಹೋದವರು ಟಿಪ್ಪು. ಆ ಸಮಯದಲ್ಲಿ ಒಡೆಯರವರು ಬಗ್ಗೆ ಎಷ್ಟು ಕಾಂಟ್ರಿಬ್ಯೂಷನ್ಸ್ ಮಾಡಿದ್ದಾರೆ ಒಡೆಯರ್ ಕುಟುಂಬ ಅನ್ನೋದು ನಮ್ಮ ಅನೇಕ ಇದೇ ಸಂವಾದ ಕಾರ್ಯಕ್ರಮಗಳಲ್ಲೂ ಆಗಿದೆ, ಅನೇಕ ಕಡೆ ಚರ್ಚೆಗಳು ಆಗಿವೆ. ಅದನ್ನು ನಾನು ಮತ್ತೆ ಪುನರ್ ಚರ್ಚೆಗೆ ಹೇಳಿ ಮಾಡಲ್ಲ. ಹಾಗೆ ಈ ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ಇವರಿಬ್ಬರ ಕಾಲಘಟ್ಟದಲ್ಲಿ ಅವರು ಮೈಸೂರು ಒಡೆಯರ್ನ ಹೇಗೆ ನಡೆಸ್ಕೊಂಡ್ರು, ಅವ್ರನ್ನೂ ಸಹ ಬಂಧನದಲ್ಲಿಡ್ತಾರೆ, ಕಾರಾಗೃಹದಲ್ಲಿ ಕಾಲ ಕೊಠಡಿನಲ್ಲಿ ಇಡ್ತಾರೆ. ಇದು ಅನೇಕ ಜನ ಚರಿತ್ರೆಕಾರರು ಸಹ ಒಪ್ಕೊಳ್ತಾರೆ. ಈ ಟಿಪ್ಪು ಸುಲ್ತಾನ್ ಬೆಳೆದಿದ್ದು ಒಂದು ಪರ್ಷಿಯನರ ಸ್ಕಾಲರ್ಸ್ ಕೆಳಗಡೆ. ಆದ್ದರಿಂದಾಗಿ ಈತ ಎಷ್ಟು ಇಸ್ಲಾಮಿಕ್ ಫೋಬಿಕ್ ಆಗಿಬಿಟ್ಟಿದ್ದ ಅಂತ ಹೇಳಿದ್ರೆ, ಪ್ರತಿಯೊಂದರಲ್ಲೂ ಸಹ ತಾನು ತನ್ನ ಸೂನಿಸ್ ಸೂನಿಸಮ್ ಅಥವಾ ಇಸ್ಲಾಮಿಕ್ ಸೂನಿಸಮ್ ಅಂತ ಏನಂತ ಹೇಳಬಹುದೋ ಅದರ ಬಗ್ಗೆ ಅತ್ಯಂತ ಬಲವಿದ್ದಂತಹವನು. ಮದ್ರಸಾ ಟೀಚಿಂಗ್ನಲ್ಲಿ ಹೇಗೆ ಬ್ರೈನ್ ವಾಶ್ ಆಗ್ತಾರೆ ಹಾಗೆ ಟಿಪ್ಪು ಸುಲ್ತಾನ್ ಕೂಡ ಬ್ರೈನ್ ವಾಶ್ ಆಗಿದ್ದಂತಹ ಹುಡುಗ. ಅವನು ರಾಜನಾಗಿದ್ದ ಕೂಡಲೇ ಅವನು ಮಾಡಿದಂತಹ ಅನೇಕ ಕಠೋರವಾದಂತಹ ವಸ್ತುಗಳಲ್ಲಿ ಅಥವಾ ವಿಚಾರಗಳಲ್ಲಿ ಇಪ್ಪತ್ತು ಸಾವಿರ ನಾಯಕ ಹುಡುಗರು ಮದಕರಿ ನಾಯಕರ ಕೋಟೆಯಿಂದ ಚಿತ್ರದುರ್ಗ ಕರ್ಕೊಂಬಂದು ಅವ್ರನ್ನ ಇಸ್ಲಾಮಕ್ಕೆ ಕನ್ವರ್ಟ್ ಮಾಡ್ತಾನೆ. ಹಾಗೆ ಬೆಂಗಳೂರಿಂದ ಮೈಸೂರವರೆಗೂ ಮತ್ತು ಬೆಂಗಳೂರಿಂದ ನಮ್ಮ ಇವತ್ತು ಹೊಸೂರು, ಕೃಷ್ಣಗಿರಿ, ಡಗ್ನಿಕೋಟೆ ಈ ಏರಿಯಾದಲ್ಲಿ ಆತ ನಲವತ್ತು ಸಾವಿರ ಒಕ್ಕಲಿಗರನ್ನು ತನ್ನ ಟ್ಯಾಕ್ಸ್ ಮತ್ತು ಸ್ವೋರ್ಡ್ ಅಂದರೆ ಹೆಣ್ಮಕ್ಳನ್ನ ಕದ್ಕೊಂಡು ಹೊಟ್ಟೋಗ್ತೀನಿ ಅಂತ ಹೇಳಿ ಭಯಪಡಿಸಿ ನಲವತ್ತು ಸಾವಿರ ಒಕ್ಕಲಿಗ ಜನಾಂಗವನ್ನು ಕನ್ವರ್ಟ್ ಮಾಡ್ತಾನೆ ಆವತ್ತಿಗೆ. ಆ ಕತ್ತಿ ನಿಮಗೆ ಜ್ಞಾಪಕ ಇರಲಿ, ಅದರ ಮೇಲೆ ಇದು ಕಾಫಿಯರ್ಸ್ಗೋಸ್ಕರ ಇರೋದು ಅಂತ ಹೇಳ್ಕೊಂಡಿದ್ದ, ಅದರ ಮೇಲೆ ಬರೆದಿದ್ರು, ಉಲ್ಲೇಖ ಇತ್ತು, ಈವಾಗಲೂ ಆ ಕತ್ತಿ ಇದೆ. ಆ ಕತ್ತಿ ಮೇಲೆ ಕತ್ತಿನ ಹಿಡ್ಕೊಂಡು ನಾಲ್ಕು ಲಕ್ಷ ಮಲಬಾರ್ ಹಿಲ್ ನಾಯರ್ಸ್ನ ನಾನು ಕನ್ವರ್ಟ್ ಮಾಡಿದ್ದೇನೆ ಅಂತ ಹೇಳ್ಕೊಳ್ತಾನೆ. ಹಾಗೆ ಹನ್ನೆರಡು ಸಾವಿರ ಲಿಂಗಾಯತ ಹುಡುಗರನ್ನ ಕರ್ಕೊಂಬಂದು ಅವ್ರನ್ನ ಹೇಗೆ ಇಸ್ಲಾಮಿಫಿಕೇಷನ್ ಕನ್ವರ್ಟ್ ಮಾಡ್ದ ಅನ್ನೋದು ತುಂಬ ಘೋರವಾದಂತಹ ಚರಿತ್ರೆಯಲ್ಲಿ ಉಲ್ಲೇಖ ಆಗಿರೋಂಥ ವಿಚಾರ. ಯಾರಾದರೂ ಅವನಿಗೆ ವಾರ್ ಪ್ರಿಸನರ್ ಸಿಕ್ಬಿಟ್ರೆ ಸಾಕು, ಅವ್ರನ್ನೆಲ್ಲರನ್ನೂ ಸಹ ಫೋರ್ಸ್ಫುಲ್ಲಾಗಿ ಕನ್ವರ್ಟ್ ಮಾಡ್ತಿದ್ದ. ಎಲ್ಲದಕ್ಕಿಂತ ಜಾಸ್ತಿ ರೋಮನ್ ಕ್ಯಾಥಲಿಕ್ ಚರ್ಚ್ ಮಂಗಳೂರಿನಲ್ಲಿ ಇವರು ಪೋರ್ಚುಗೀಸಿಗೆ ಸಪೋರ್ಟ್ ಮಾಡಿದ್ರು ಅಂತ ಹೇಳಿ ಎಂಬತ್ತು ಸಾವಿರ ಅಲ್ಲಿ ರೋಮನ್ ಕ್ಯಾಥಲಿಕ್ಸ್ ಮೇಲೆ ಅಲ್ಲಿ ಚರ್ಚಲ್ಲಿ ಅವ್ರು ಇರ್ತಾರೆ ಆವತ್ತು ಒಂದು ಪ್ರೋಗ್ರಾಮ್ನಲ್ಲಿ, ಇವನು ಅಟ್ಯಾಕ್ ಮಾಡ್ತಾನೆ. ಹತ್ತು ಸಾವಿರ ಜನ ಎಸ್ಕೇಪ್ ಆಗಿಬಿಡ್ತಾರೆ, ತಪ್ಸ್ಕೊಂಡ್ಬಿಡ್ತಾರೆ. ಎಪ್ಪತ್ತು ಸಾವಿರ ಜನನ ಆವತ್ತಿಗೆ ಮಂಗಳೂರಿಂದ ಹಿಡ್ಕೊಂಡು ಶ್ರೀರಂಗಪಟ್ಟಣದವರೆಗೂ ಏಳು ದಿವಸ ಟ್ರಕ್ಕಿಂಗ್ ಮಾಡಿಸ್ತಾನೆ. ಇವತ್ತಿಗೆ ನಾವು ಟ್ರಕ್ಕಿಂಗ್ ಅಂತ ಉಪಯೋಗಿಸ್ತೇವೆ, ಆವತ್ತಿಗೆ ನಡ್ಕೊಂಬನ್ನಿ ಅಂತ ಹೇಳ್ತಾನೆ. ಅದ್ರಲ್ಲಿ ಹೆಂಗಸರು, ಮಕ್ಕಳು, ವಯಸ್ಸಾಗಿರೋರು ಎಲ್ಲರೂ ಇರ್ತಾರೆ. ಆ ಎಪ್ಪತ್ತು ಸಾವಿರ ಜನ ಅಲ್ಲಿ ಮಂಗಳೂರಿಂದ ಸ್ಟಾರ್ಟ್ ಮಾಡಿದಂಥವರು ಶ್ರೀರಂಗಪಟ್ಟಣಕ್ಕೆ ಬರೋದ್ರೊಳಗಡೆ ಐವತ್ತು ಸಾವಿರ ಜನ ಆಗಿರ್ತಾರೆ. ಯಾಕೆಂದರೆ ಇಪ್ಪತ್ತು ಸಾವಿರ ಜನಕ್ಕೆ ಅನ್ನ ನೀರು ಇಲ್ಲದೆ ಸತ್ತೋಗ್ಬಿಟ್ಟಿರ್ತಾರೆ. ಆ ಐವತ್ತು ಸಾವಿರ ಜನದಲ್ಲಿ ಮೂವತ್ತು ಸಾವಿರ ಜನನ ಏಕಾಏಕಿ ಕನ್ವರ್ಟ್ ಮಾಡ್ತಾನೆ. ನಂತರ ಆ ಹೆಣ್ಮಕ್ಳು ಯಾರಿರ್ತಾರೆ ಅವ್ರನ್ನೆಲ್ಲರನ್ನೂ ಸಹ ಇವನ ಸಿಪಾಯಿಗಳಾಗಿದ್ದಂತಹ ಮುಸ್ಲಿಮ್ಸ್ಗೆ ಎರಡನೇ ಮದುವೆನೋ ಮೂರನೇ ಮದುವೆನೋ ನಾಲ್ಕನೇ ಮದುವೆನೋ ಮಾಡಿಸ್ತಾನೆ. ನೊಂದುಕೊಂಡು ಅನೇಕ ಜನ ಅದರಲ್ಲಿ ಹತ್ತು ಸಾವಿರ ಜನ ಸೂಸೈಡ್ ಮಾಡ್ಕೊಂಡ್ಬಿಟ್ರು ಅಂತ ಹೇಳಿ ದಾಖಲೆಗಳು ಸಿಗ್ತದೆ. ಇನ್ನು ಇಪ್ಪತ್ತು ಸಾವಿರ ಜನನ ಕಾಲಕ್ರಮೇಣ ಕಾರಾಗೃಹದಲ್ಲಿಟ್ಟು ಅವ್ರನ್ನೂ ಕನ್ವರ್ಟ್ ಮಾಡ್ದ ಅಂತ ಹೇಳಿ ದಾಖಲೆಗಳು ಸಿಗ್ತದೆ. ಈ ಎಲ್ಲ ಅಟ್ರಾಸಿಟೀಸ್ನ ಕ್ರಿಯೇಟ್ ಮಾಡಿದ್ದಕ್ಕೆ ಚರಿತ್ರೆ ಒಂದು ಸತಿ ಅಲ್ಲ, ಅನೇಕ ಬಾರಿ ಹೇಳುತ್ತೆ. ಕೂರ್ಗ್ನಲ್ಲಿ ಒಂದು ದಾಖಲೆ ಪ್ರಕಾರ ಎರಡು ಸಾವಿರ, ಇನ್ನೊಂದು ದಾಖಲೆ ಪ್ರಕಾರ ಎಪ್ಪತ್ತು ಸಾವಿರ ಜನ ಟ್ರೈಬ್ಸ್ನ ಆತ ಕೊಂದ. ಅವ್ರನ್ನೆಲ್ಲರನ್ನೂ ಸಹ ಕತ್ತನ್ನು ಹಗ್ಗಕ್ಕೆ ಕಟ್ಟಿ ಆ ಕೂರ್ಗಿನ ಮಡಕೇರಿನಲ್ಲಿ ಇರ್ತಕ್ಕಂತಹ ಬೀದಿಯ ಬಾಗಿಲೇನಿತ್ತು ಅದಕ್ಕೆ ಕಟ್ಟದ. ಬಲಿಪಾಡ್ಯಮೆ ಬರ್ತಿದೆ. ಆವತ್ತು ಮೇಲ್ಕೋಟೆನಲ್ಲಿ ಆತ ಮಾಡಿದಂತಹ ಅಟ್ರಾಸಿಟೀಸ್ನ ಯಾರಾದರೂ ಮರೀಲಿಕ್ಕಾಗ್ತದ? ಎಷ್ಟು ಜನ ನೊಂದುಕೊಂಡು ಇವತ್ತಿಗೂ ಸಹ ದೀಪಾವಳಿ ಹಬ್ಬನ ಆಚರಿಸ್ಲಿಕ್ಕಿಲ್ಲ ಅಲ್ಲಿ. ಇದಕ್ಕೆ ದಾಖಲೆಗಳನ್ನ ಕೇಳ್ತೀರಾ, ಇದಕ್ಕೆ ತಾವು ಇತಿಹಾಸನ ಮರಿತೀರಾ? ಇಷ್ಟೆಲ್ಲ ಪಾಪ ಕೆಲಸಗಳನ್ನು, ನೀಚ ಕೃತ್ಯಗಳನ್ನು ಮಾಡಿದಂತಹ ಟಿಪ್ಪು ಒಬ್ಬ ವೀರ ಅಂತೀರಾ? ತಾವು ಕೊಡ್ತಕ್ಕಂತಹ ರೀಸನ್ ಏನು? ಆತ ಕೆ ಜಿ ಎಫ್ ಚಿನ್ನದ ಗಣಿ ಪ್ರೊಟೆಕ್ಟ್ ಮಾಡ್ದ, ನಮ್ಮ ಮೈಸೂರಿನಲ್ಲಿರ್ತಕ್ಕಂತಹ ಕಾಡುಗಳನ್ನ ಪ್ರೊಟೆಕ್ಟ್ ಮಾಡ್ದ ಅಂತ ಹೇಳ್ತೀರ. ಸ್ವಾಮಿ, ಆತ ಒಬ್ಬ ರಾಜ. ಆತ ರಾಜನಾಗಿ ತನ್ನ ರಾಜ್ಯವನ್ನು ಹೇಗೆ ಕಾಪಾಡ್ಕೊಳ್ಬೇಕೋ ಅದು ಕಾಪಾಡ್ಕೊಳ್ತಿದ್ದ. ಹೌದು, ಮೂವತ್ತು ಹಳ್ಳಿಗಳಿದ್ದಂತಹ ಒಡೆಯರ್ ಪ್ರದೇಶ ಐದರಲ್ಲಿ ಬರಲಿಕ್ಕಿಂತ ಮುಂಚೆ ತೊಂಬತ್ತು ಪಾಳೆಗಾರಿ ಪ್ರದೇಶಗಳಾಗಿ ವಿಸ್ತಾರಗೊಳ್ತು, ಒಪ್ಕೊಂಡ್ವಿ. ಆದರೆ ಆ ವಿಸ್ತಾರಗೊಂಡಾಗ ಆತ ಕನ್ನಡತನವನ್ನು, ಮೈಸೂರುತನವನ್ನು, ಭಾರತತನವನ್ನು ಇಲ್ಲೆಲ್ಲ ಪಸರಿಸದನ ಅಥವಾ ಕನ್ನಡತನಕ್ಕೆ ಯಾವುದಾದ್ರೂ ಒತ್ತು ಕೊಟ್ಟು ಕನ್ನಡಕ್ಕೆ ಯಾವ್ದಾದ್ರು ಪ್ರೋತ್ಸಾಹ ಕೊಟ್ಟನ? ತಮಗೆ ಜ್ಞಾಪಕ ಇರಲಿ, ತಾವು ಯಾವುದಾದ್ರೂ ಇವತ್ತಿಗೂ ಸಹ revenue department, tahsildar office, A C ಕಚೇರಿ, ಡಿ ಸಿ ಕಚೇರಿಗಳಿಗೆ ವಾಕ್ ತಾವು ನಡ್ಕೊಂಡು ಹೋದಾಗ ತಾವು ಕೇಳಿ, ಬಗೂರು ಹುಕುಂ ಅಂತಾರೆ, ದರ್ಖಾಸ್ತ್ ಮಂಜೂರ್ ಅಂತಾರೆ, ಪಾಣಿ ಅಂತಾರೆ.
ಅಡಲ್ ಅಂತಾರೆ. ಇದೆಲ್ಲವೂ ಸಹ ಪರ್ಷಿಯನ್ ಭಾಷೆಯ ಪದಗಳು. ಈತ ಮೈಸೂರಿನ ಹೆಸರನ್ನು ನಿಜಾಮಾಬಾದ ಕನ್ವರ್ಟ್ ಮಾಡ್ತಾನೆ, ಶ್ರೀರಂಗಪಟ್ಟಣಕ್ಕೆ ಒಂದು ಹೆಸರಿಡ್ತಾನೆ. ಹೀಗೆ ಅನೇಕ ಪ್ರದೇಶಗಳಿಗೆ ಹೀಗೆ ಅನೇಕ ಪ್ರದೇಶಗಳಿಗೆ ಪರ್ಷಿಯನ್ ಹೆಸರಿಡ್ತಾನೆ, ಕನ್ನಡದ ಹೆಸರಿಲ್ಲ. ಹೀಗೆ ಸರ್ವೆ ರೆಕಾರ್ಡ್ಸು, ರೆವಿನ್ಯೂ ರೆಕಾರ್ಡ್ಸ್ನಲ್ಲಿ ಈತ ಪರ್ಷಿಯನ್ ಭಾಷೆಯ ಬಳಕೆ ಅಂತ ತರ್ತಾನೆ. ರಾಜರಾಜ ಚೋಳರು ಹತ್ತನೇ ಶತಮಾನದಲ್ಲಿ ಸರ್ವೆ ಸಿಸ್ಟಮ್ನ ಇಡೀ ಭಾರತಕ್ಕೆ, ಇಡೀ ಪ್ರಪಂಚಕ್ಕೆ ಕೊಟ್ಟೋದ್ರು. ಅವರು ತಮಿಳ್ ಭಾಷೆಯ ಪದಗಳನ್ನು ಕೊಟ್ಟೋಗ್ಲಿಲ್ಲ, ಸರ್ವೆ ಸಿಸ್ಟಮ್ ಕೊಟ್ಟರು. ಹಾಗೆ ನಂತರದ ದಿನಗಳಲ್ಲಿ ಒಂದು ಪಕ್ಷ ಮೊಘಲರು, ಮರಾಠರು, ನಂತರ ಬ್ರಿಟಿಷರು ಸರ್ವೆ ಸಿಸ್ಟಮ್ನ ಡೆವಲಪ್ ಮಾಡಿ ಇಡೀ ಭಾರತದ ಸರ್ವೆ ಸಿಸ್ಟಮ್ಗೆ ತಂದರು. ಹೌದು, ಇವತ್ತು ಅನೇಕ ದೇವಸ್ಥಾನಗಳಿಗೆ ಆತ ಜಾಗ ಕೊಟ್ಟ, ಹಸು ಕೊಟ್ಟ ಅಂತ ಹೇಳ್ತೀರ. ತಮಗಿದಕ್ಕೆ ಒಂದು ಉದಾಹರಣೆ ಕೊಡ್ತೇನೆ. ಆತ ಒಬ್ಬ ಬ್ರಿಟಿಷ್ ಇತಿಹಾಸದ ಪ್ರಕಾರ ಒಬ್ಬ ಟಿಪ್ಪು ಯಾವ ವೀರನೂ ಅಲ್ಲ, ಒಬ್ಬ ಪುಕ್ಲ ಹೇಡಿ. ಧೈರ್ಯವಾಗಿ ಹೇಳ್ತಿದ್ದೇನೆ, ಆತ ಹೇಡಿ. ಯಾಕೆ ಅಂದರೆ ಒಬ್ಬ ಅಸ್ಟ್ರಾಲಜರ್ ಹೋಗ್ಬಿಟ್ಟು ಆತನ ಹತ್ರ ನಿಂತ್ಕೊಂಡು, ಸ್ವಾಮಿ ನಾಳೆ ಬೆಳಗ್ಗೆ ನಿಮಗೆ ಈ ಥರ ಕೆಟ್ಟದಾಗ್ಬಿಡ್ತದೆ, ನಿಮ್ಮ ಸರ್ವ ಶ್ರೀಮಂತಿಕೆ ಹೊರ್ಟೋಗ್ತದೆ, ನಿಮಗೆ ಆಯುಸ್ಸಲ್ಲಿ ಏನಾದರೂ ತೊಂದರೆ ಆಗ್ಬಿಡ್ತದೆ, ನಿಮ್ಮ ಆರೋಗ್ಯದಲ್ಲಿ ತೊಂದರೆ ಆಗ್ಬಿಡ್ತದೆ ಅಂತ ಹೇಳಿದ್ರೆ ಆತನಿಗೆ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆನೂ ಸಹ ಸಿಕ್ಕಾಪಟ್ಟೆ ಒಲವದಿದ್ದ ಒಲವಿದ್ದಿದ್ದರಿಂದ ಅಥವಾ ಭಯ ಇದ್ದಿದ್ದರಿಂದ ಆತ ಒಂದು ಐದು ಹಸುನೋ ಒಂದಷ್ಟು ಜಾಗನೋ ಅವ್ರಿಗೆ ಕೊಟ್ಬಿಡೋನು. ನಮ್ಮ ಮೂಕಾಂಬಿಕಾ ದೇವಸ್ಥಾನದ ಮೇಲೆ, ಮಲ್ಲಿಕಾರ್ಜುನೇಶ್ವರ ದೇವಸ್ಥಾನದ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆವತ್ತು ಅವ್ರಿಗೆ ಯಾರೋ ಒಬ್ರು ಐಡಿಯಾ ಕೊಡ್ತಾರೆ, ಏನು ಅಂದರೆ ನೀವು ಈ ಥರ ಹೋಗಿ ಟಿಪ್ಪುಗೆ ಭಯ ಪಡಿಸ್ತಾರೆ, ಆತ ಉಲ್ಟಾ ಹೊಡಿತಾನೆ ಅಂತ ಹೇಳಿ ಆತ ಯೂಟರ್ನ್ ಮಾಡ್ದ. ಅದಕ್ಕೆ ಹೋಗಿ ಮೂಕಾಂಬಿಕಾ ದೇವಸ್ಥಾನದಲ್ಲಿ ಇವತ್ತಿಗೂ ಟಿಪ್ಪು ಸಲಾಮ್ ಅಂತ, ಅಥವಾ ಮಲ್ಲಿಕಾರ್ಜುನೇಶ್ವರ ದೇವಸ್ಥಾನದಲ್ಲಿ ಗೋಕರ್ಣದಲ್ಲಿ ಟಿಪ್ಪು ಸಲಾಮ್ ಅಂತ ಹೇಳಿ ಮಾಡ್ತಾರೆ. ಆದರೆ ಆತ ಮಾಡಿದಂತಹ ಕಾಂಟ್ರಿಬ್ಯೂಷನ್ನಿಂದಲ್ಲ, ಆತ ಮಾಡಿದಂತಹ ಯೂಟರ್ನ್, ಆತನಿಗೆ ಇದ್ದಂತಹ ಭಯ ಇದರಿಂದ. ಹಾಗೆ ಬ್ರಿಟಿಷ್ ಚರಿತ್ರೆಕಾರರು ಹೇಳ್ತಾರೆ, ಟಿಪ್ಪು ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಆದಂತಹ ಮೈಸೂರು ಹ್ಯಾಂಗ್ಲೋ ವಾರಲ್ಲಿ ಮೂರನೇ ವಾರದು ಸೈನ್ಯ ಏನಿತ್ತು ಅದು ಅಂತಿಮಗೊಂಡಿತ್ತು. ಆತನ ಹತ್ರ ಯಾವುದೇ ರೀತಿ ದುಡ್ಡು ಹೆಚ್ಚಾಗಿ ಉಳ್ಕೊಂಡಿರಲಿಲ್ಲ. ಅಷ್ಟು ಕೋಟಿ ಇಷ್ಟು ಕೋಟಿ ಇತ್ತು ಅಂತ ಹೇಳ್ತಾರಲ್ಲ, ಅದೆಲ್ಲ ಕೊನೆ ಗಂಡು ಗಂಡಿತ್ತು. ಆದಾಗ ಆಗ ಬ್ರಿಟಿಷ್ ಆರ್ಮ್ಡ್ ಫೋರ್ಸಸ್ ಏನಿದ್ರು ನಮ್ಮ ಮೈಸೂರಿನಲ್ಲಿ ಅವ್ರಿಗೆ ಗೊತ್ತಿತ್ತು ಇವನ್ನ ನಾಳೆ ನಾಳಿದ್ರಲ್ಲಿ ಮುಗಿಸ್ಬೋದು ಅಂತ ಹೇಳಿ. ಆದರೆ ಅವ್ರ ಸ್ಟ್ರಾಟಜಿ ಅದಾಗಿರಲಿಲ್ಲ. ಅವ್ರಿಗೆ ಒಬ್ಬ ಪ್ರದೇಶದಲ್ಲಿ ಒಬ್ಬ ರಾಜ ಬೇಕಿತ್ತು. ಆ ರಾಜನ್ನ ಮೈಸೂರಿನಲ್ಲಿ ಟಿಪ್ಪು ಅಂತ ಇಟ್ಟಿದ್ರು. ಆಗ ಇವ್ರನ್ನ ಕೇಳ್ತಾರೆ, ಕಪ್ಪು ಕಾಣಿಕೆ ನಮಗೆ ಕೊಡು ಅಂತ. ಮುಂಚೆ ಒಪ್ಕೊಂಡಂತಹ ಟಿಪ್ಪು ನಂತರದ ದಿನಗಳಲ್ಲಿ ಒಪ್ಕೊಳ್ಳಿಲ್ಲ. ಅದಕ್ಕೇನು ಮಾಡ್ತಾರೆ, ಅಲ್ಲೂ ಸಹ ಬ್ರಿಟಿಷ್ ಆರ್ಮಿನಲ್ಲೂ ಸಹ ಬ್ರಿಟಿಷ್ ಯಾರು ನಮ್ಮ ಸೈನ್ಯಾಧಿಪತಿಗಳಿದ್ದರು ಅವ್ರ ಬಗ್ಗೆ ಒಂದು ಚರಿತ್ರೆಯನ್ನು ಉಲ್ಲೇಖ ಮಾಡ್ತಾರೆ ಬ್ರಿಟಿಷರು.
ಆ ಚರಿತ್ರೆ ಪ್ರಕಾರ ಇವರು ಅವನ್ನ ಆವತ್ತಿಗೆ ಟೈಗರ್ ಅಂತಾನೇನೆ ಘೋಷಣೆ ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ತಾರೆ. ಯಾಕೆ ಅಂತಂದರೆ ಫಂಡ್ಸ್ ಏನು ಬರ್ತಿತ್ತು ಇವರಿಗೆ ಲಂಡನ್ನಿಂದ, ಅದು ಕಂಟಿನ್ಯೂ ಆಗಲಿ ಅಂತ ಹೇಳಿ ಆ ಫಂಡ್ಸ್ನ ಇವರುಗಳು ಆರ್ಮಿ ಆಫೀಸರ್ಸ್ ಯಾರಿದ್ರು ಅವ್ರು ಎಂಜಾಯ್ ಮಾಡ್ತಾಯಿದ್ರು. ಅಂದರೆ ನಿಮಗೆ ಅರ್ಥ ಆಯ್ತಲ್ಲ ಯಾವ ರೀತಿಯ ಪೇಪರ್ ಟೈಗರ್ ಆಗಿದ್ದರು ಟಿಪ್ಪು ಅಂತ ಹೇಳಿ. ಯಾಕೋಸ್ಕರ ಟೈಗರ್ ಆಗಿದ್ದರು? ಕೆಲವ ಭ್ರಷ್ಟ ಬ್ರಿಟಿಷ್ ಆರ್ಮಿ ಆಫೀಸರ್ಸಿಂದ. ಇಷ್ಟೇ ಟಿಪ್ಪು ವೀರತನ. ಹಾಗೆ ಟಿಪ್ಪು ಅದು ಮಾಡ್ದ ಇದು ಮಾಡ್ದ. ಸ್ವಾಮಿ, ನಾನು ಒಪ್ಕೊಳ್ತಕ್ಕಂತಹ ವಿಚಾರಗಳು ಟಿಪ್ಪು ಬಗ್ಗೆ ತಾವು ಯಾವುದೇ ಚರಿತ್ರೆ ಅಂಕಣಕ್ಕೆ ಬನ್ನಿ, ನಾನು ಚರ್ಚೆಗೆ ಸಿದ್ಧವಾಗಿದ್ದೇನೆ. ಲಾಲ್ಬಾಗ್ ಅನ್ನತಕ್ಕಂತಹ ಒಂದು ವಿಚಾರ ಬಿಟ್ಟರೆ, ಸಿರಿಕಲ್ಚರ್ ಅಂತಕ್ಕಂತಹ ಡೆವಲಪ್ಮೆಂಟ್ ಬಿಟ್ಟರೆ ಇನ್ಯಾವುದೂ ಇಲ್ಲ. ಇದನ್ನು ಒಂದು ಕ್ರೆಡಿಟ್ ಕೊಡಬೇಕು ಅಂದರೆ ಕೊಡೋಣ, ಆದರೆ ಅದು ಬಿಟ್ಟು ಇನ್ನು ಮಿಕ್ಕಿದ ಎಲ್ಲ ಕ್ರೆಡಿಟ್ಸ್ನೂ ಸಹ ನೀವು ದಯವಿಟ್ಟು ಆಲೋಚನೆ ಮಾಡಿ. ವೀರತ್ವದ ಬಗ್ಗೆ ಮಾತಾಡ್ತಿರ್ತಕ್ಕಂತಹ, ಟಿಪ್ಪುವಿನ ವೀರತ್ವದ ಬಗ್ಗೆ ಮಾತಾಡ್ತಿರ್ತಕ್ಕಂಥ ಸೋಷಲ್ ಲಿಬ್ರಲ್ಸ್ಗೆ ನಾನು ಹೇಳ್ತೇನೆ, ತಾವು ದಯವಿಟ್ಟು ಚರಿತ್ರೆನ ಮತ್ತೊಮ್ಮೆ ಪರ್ಸೆಪ್ಷನ್ ಬೇಸ್ಡ್ ಅಲ್ಲದೆ ತಾವು ಓಪನ್ ಮೈಂಡಲ್ಲಿ ಓದಿ ಅಂತ ಹೇಳಿ ಇಷ್ಟನ್ನು ಹೇಳಿ ಈ ಟಿಪ್ಪು ಬಗ್ಗೆ ನಾನು ಹೇಳಿರ್ತಕ್ಕಂಥ ವಿಚಾರವನ್ನು ಮುಗಿಸ್ತೇನೆ. ನಮಸ್ಕಾರ.